ಸರಿಯಲ್ಲ ಕರ್ನಾಟಕದಲ್ಲಿ ಕರ್ನಾಟಕದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಇಂಡಿಕ್ಟಿವ್ ಪಾಲಿಟಿಕ್ಸ್ ನಡೆದಿದೆ ದ್ವೇಷದ ರಾಜಕಾರಣ ನಡೆದೇ ನಡೆದಿದೆ ಎಲ್ಲರನ್ನೂ ಸಹಿತ ಹುಡುಕಿ ಹುಡುಕಿ ಅವರ ಮೇಲೆ ಎಫ್ ಐ ಆರ್ ಮಾಡುವಂಥದ್ದು ಏನು ನಡೀತಾ ಇದೆ ಈಗ ಕುಮಾರಸ್ವಾಮಿಯವರು ಕೃಷ್ಣ ಬೈರೇಗೌಡರು ಹೇಳಿದ್ದಕ್ಕೆ ಭಾಳ ವಿವರವಾಗಿ ಉತ್ತರ ಕೊಟ್ಟರೆ ಆದರೆ ನಾನು ಒಂದು ಪ್ರಶ್ನೆ ಕೇಳ್ತೇನೆ ಕುಮಾರಸ್ವಾಮಿ ಐ ಆರು ಏಳರಲ್ಲಿ ಮುಖ್ಯಮಂತ್ರಿ ಆಗಿದ್ದರು ಆವಾಗ ಶುರುವಾಯಿತು ಮುಂದೆ ಯಡಿಯೂರಪ್ಪನವರು ಸಹಿತ ಯಡಿಯೂರಪ್ಪನವರು ಸಹಿತ ಅದನ್ನು ಮಾಡಿದರು ಅನ್ನುವಂಥ ಆರೋಪ ಮಾಡಿದರು ಹದಿಮೂರನೇ ಇಸ್ವಿಯಿಂದ ಹತ್ತೊಂಬತ್ತನೇ ಇಸ್ವಿಯವರೆಗೆ ಕಾಂಗ್ರೆಸ್ ಸರ್ಕಾರ ಇತ್ತು ಹತ್ತೊಂಬತ್ತರಿಂದ ಸರಿಸುಮಾರು ಇಪ್ಪತ್ತನೇ ಇಸ್ ಇಪ್ಪತ್ತರ ಅಂತ್ಯದವರೆಗೆ ನಿಮ್ಮದೇ ಸರ್ಕಾರ ಇತ್ತು ಅಂದರೆ ಕುಮಾರಸ್ವಾಮಿ ನೀವು ಕರ್ಕೊಂಡು ಮುಖ್ಯಮಂತ್ರಿ ಮಾಡಿದ್ರಿ ಯಾಕೆ ಮಾಡಿದ್ರೆ ಹಂಗಾರೆ ಈಗ ನೆನಪಾಗ್ತಾ ಇದೆ ನಿಮಗೆ ಪ್ರತಿಯೊಂದು ವಿಷಯದಲ್ಲಿಯೂ ಇವರು ತಾವು ಸಿಕ್ಕಾಕ್ಕೊಂಡಿದ್ದಾರೆ ಇವರು ಕಳ್ಳರು ಅಂತ ಜನಕ್ಕೆ ಗೊತ್ತಾದಾಗ ಬೇರೆದವರು ಕಳ್ಳರು ಅಂತ ಹೇಳುವಂಥ ಒಂದು ಪ್ರಯತ್ನ ಇದು ಹಾಗಾಗಿ ಇದು ದ್ವೇಷದ ರಾಜಕಾರಣವೇ ಇದರ ಬಗ್ಗೆ ಯಾವುದೇ ರೀತಿಯಾದಂಥ ಪ್ರಶ್ನೆ ಇಲ್ಲ ಮತ್ತು ರಾಹುಲ್ ಗಾಂಧಿಯವರು ಈ ವಿಷಯದಲ್ಲಿ ಬೇರೆ ಬೇರೆ ಬಗ್ಗೆ ಏನದು ಮೊಹಬ್ಬತ್ಕಾ ದುಖಾನ್ ಅಂತ ಹೇಳ್ತಾರೆ ಕರ್ನಾಟಕದಾಗ ಬಂದು ಮೊಹಬ್ಬತ್ಕಾ ದುಖಾನ್ ನೋಡು ಅಂತ ಹೇಳೋರಿಗೆ ಎಲ್ಲರೂ ನಾವು ಅವರಿಗೆ ಬಂದು ಒಂದು ಆಹ್ವಾನ ಕೊಡ್ತೀನಿ ಕರ್ನಾಟಕದಲ್ಲಿ ಮೊಹಬ್ಬತ್ಕಾ ದುಖಾನ್ ಹೆಂಗೆ ಹೇಳ್ತಾರೆ ನಿಮ್ಮ ಮುಖ್ಯಮಂತ್ರಿ ಸಿಕ್ಕೋಕೊಂಡವ್ರೆ ಎರಡೆರಡು ಕೇಸ್ ಮೂರು ಮೂರು ನಾಲ್ಕು ನಾಲ್ಕು ಭ್ರಷ್ಟಾಚಾರದ ಪ್ರಮುಖ ಕೇಸುಗಳ ನಡೆದವ ಇವೆಲ್ಲ ನಡೆದ ನಂತರವೂ ಸಹಿತ ಇವತ್ತು ನೀವು ಮೊಹಬ್ಬತ್ಕಾ ದುಖಾನ್ ಅಂತ ಅಡ್ಡಾಡ್ತೀರಿ ಸಂವಿಧಾನ ಅಂತ ಹೇಳ್ತೀರಿ ವಿದೇಶದಲ್ಲಿ ಹೋಗಿ ಭಾರತದ ಅಪಮಾನವನ್ನು ಮಾಡ್ತೀರಿ ಅನೇಕರು ಇವತ್ತೇ ಇಲ್ಲೇ ಗುರುದ್ವಾರ ಇದೆ ನಮ್ಮ ನಮ್ಮಂಥ ಒಂದು ಮಿಡಲ್ ಲೆವೆಲ್ ಸಿಟಿ ಒಳಗೆ ಟೈರ್ ಟು ಸಿಟಿ ಒಳಗೆ ಎಲ್ಲಿ ಭಾರಿ ದೊಡ್ಡ ಪ್ರಮಾಣದಲ್ಲಿ ನಮ್ಮ ಸಿಕ್ಕ ಸಹೋದರರದು ಜನಸಂಖ್ಯೆ ಇಲ್ಲ ಅಲ್ಲಿಯೂ ಒಂದು ಗುರುದ್ವಾರ ಇದೆ ಅನೇಕ ಸರ್ತೆ ಗುರುದ್ವಾರಕ್ಕೆ ನಾವು ಹೋಗಿದ್ದೀವಿ ವಿದೇಶಿ ನೆಲದಲ್ಲಿ ನಿಂತು ಇಲ್ಲಿ ಸಿಕ್ಕರಿಗೆ ಟರ್ಬನ್ ಹಾಕ್ಕೊಂಡು ಓಡಾಡಲಿಕ್ಕೆ ಬಿಡುವುದಿಲ್ಲ ಅನ್ನುವಂಥ ಸುಳ್ಳು ಹೇಳಿ ದೇಶದ ಸಂಸ್ಕೃತಿಯನ್ನು ಅಪಮಾನ ಮಾಡಿ ದ್ವೇಷದ ರಾಜಕಾರಣವನ್ನು ರಾಹುಲ್ ಗಾಂಧಿಯವರು ಮಾಡ್ತಾ ಇದ್ದರೆ ಇಲ್ಲಿ ಇವರು ರಾಜಕೀಯ ದ್ವೇಷದ ಒಂದು ಹಗೆತನವನ್ನು ಸಾಗಿಸ್ತಾ ಸಾಧಿಸ್ತಾ ಇದ್ದಾರೆ